ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು Subrahmanya s Handige. ಬಂಧುಗಳೇ, siddaramaiah ನೇತೃತ್ವದ ಈ ಅವಧಿಯ ರಾಜ್ಯ ಸರ್ಕಾರದ ಮೊದಲ ಹಗರಣ ಸ್ಫೋಟಗೊಂಡಿದೆ. ಬರೀ ಸ್ಫೋಟಗೊಳ್ಳೋದು ಮಾತ್ರವಲ್ಲ, ರಾಜ್ಯ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸುವಂತಹ, ರಾಜ್ಯ ಸರ್ಕಾರವನ್ನ ಇನ್ನಿಲ್ಲದಂತೆ ಬೆನ್ನು ಬಿದ್ದುವ ಕಾಡುವ ಲಕ್ಷಣಗಳು ಕಾಣಿಸ್ತಾ ಇದೆ. ವಿಪಕ್ಷ ಗಟ್ಟಿಯಾಗಿರ್ಬೇಕಷ್ಟೇ, ವಿಪಕ್ಷದವರು ಗಟ್ಟಿಯಾಗಿ ವಾಯ್ಸ್ ರೈಸ್ ಮಾಡಬೇಕಷ್ಟೇ, ಆಗ ಮಾತ್ರ ರಾಜ್ಯ ಸರ್ಕಾರ ಈ ಹಗರಣದಲ್ಲಿ ಇಕ್ಕಟ್ಟಿಗೆ ಸಿಲುಕೋಕೆ ಸಾಧ್ಯ. ಹಗರಣ ಯಾವುದು ಅಂದ್ರೆ ವಾಲ್ಮೀಕಿ ನಿಗಮ ಮಂಡಳಿಯ ಹಗರಣ. ಹೆಚ್ಚು ಕಡಿಮೆ ನೂರ ಎಂಬತ್ತ ಏಳು ಕೋಟಿ ಅವ್ಯವಹಾರ ಅಂತ ಹೇಳಲಾಗ್ತಾ ಇದೆ. ಈ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ದಿನಕ್ಕೊಂದು ವಿಚಾರ ಸ್ಫೋಟಗೊಳ್ತಾ ಇದೆ, ದಿನಕ್ಕೊಂದು ಸಂಗತಿ ಬೆಳಕಿಗೆ ಬರ್ತಾ ಇದೆ, ಯಾವ್ದ್ಯಾವ್ದೋ ರೂಪವನ್ನು ಪಡೆದುಕೊಳ್ತಾ ಇದೆ. ಸದ್ಯ ಗೋವಾ ರೂಮ್ ಸೀಕ್ರೆಟ್ ಒಂದು ಬಟಾ ಬಯಲಾಗಿದೆ. ಜೊತೆಗೆ ಪ್ರಭಾವಿ ರಾಜಕಾರಣಿಯೊಬ್ಬರ ಹೆಸರು ಕೇಳಿ ಬರ್ತಾ ಇದೆ, ವಿಡಿಯೋ ವಿಚಾರ, ಹೀಗೆ ಬೇರೆ ಬೇರೆ ಒಂದಷ್ಟು ಸಂಗತಿ ಬಹಳ ದೊಡ್ಡ ಮಟ್ಟಿಗೆ ಚರ್ಚೆ ಆಗ್ತಾ ಇದೆ. ಇನ್ನೊಂದು ಕಡೆಯಿಂದ ರಾಜ್ಯ ಸರ್ಕಾರವೂ ಕೂಡ ಈ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಆರಂಭದಲ್ಲಿ ತುಂಬಾ ಗಂಭೀರವಾಗಿರಲಿಲ್ಲ, ಆದ್ರೆ ಈಗ ರಾಜ್ಯ ಸರ್ಕಾರವು ಗಂಭೀರವಾದ ಹಾಗೆ ಕಾಣಿಸ್ತಾ ಇದೆ. ಇದು ಎಲ್ಲೆಲ್ಲೋ ಹೋಗಿಬಿಟ್ರೆ ನಮ್ಮ ಬುಡಕ್ಕೆ ಬರಬಹುದು ಎನ್ನುವ ಕಾರಣಕ್ಕಾಗಿ ತರಾತುರಿಯಲ್ಲಿ ಸಿಐಡಿ ತನಿಖೆಗೆ ಆದೇಶವನ್ನು ಹೊರಡಿಸಲಾಯಿತು. ಅದರ ಬೆನ್ನಲ್ಲೇ ಎಸ್ ಐ ಟಿ ಒಂದನ್ನು ರಚನೆ ಮಾಡಲಾಯಿತು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇಬ್ಬರು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ದಾಯ್ತು. ಇದೀಗ ಎಸ್ ಐ ಟಿ ತಂಡ ಇಬ್ಬರು ಅಧಿಕಾರಿಗಳನ್ನ ಅರೆಸ್ಟ್ ಮಾಡಿದ್ದು ಕೂಡ ಆಯ್ತು. ಒಟ್ಟಾರೆಯಾಗಿ ರಾಜ್ಯ ಸರ್ಕಾರದ ನಿರ್ದೇಶನದಂತೆ ಇಷ್ಟೆಲ್ಲವೂ ಕೂಡ ನಡೀತಾ ಇದೆ. ಈಗ ವಿಪಕ್ಷದವರ ಪ್ರಶ್ನೆ ಏನಪ್ಪಾ ಅಂದ್ರೆ, ಭಯ ಇಲ್ಲದೆ ಇದ್ದಾರೆ ಸಿಬಿಐ ತನಿಖೆಗೆ ವಹಿಸೋಕೆ ಏನ್ ನಿಮಗೆ ಇಷ್ಟು ದೊಡ್ಡ ಕೋಟಿ ಅವ್ಯವಹಾರ ಆಗಿದೆಯಲ್ಲ, ಸಿಬಿಐ ತನಿಖೆ ಆಗ್ಲಿ ಅಂತ ವಿಪಕ್ಷ ನಾಯಕರು ಆಗ್ರಹಿಸ್ತಾ ಇದ್ದಾರೆ. ನನ್ನ ಪ್ರಕಾರ ಆ ಅಭಿಪ್ರಾಯ ಸರಿಯಾಗಿದೆ. ಯಾವುದೇ ಆತಂಕ ಇಲ್ಲ ಅಂದ ಮೇಲೆ, ಹಗರಣದಲ್ಲಿ ರಾಜ್ಯ ಸರ್ಕಾರದ ಪಾತ್ರ ಇಲ್ಲ ಅಂದ ಮೇಲೆ ಸಿಬಿಐ ತನಿಖೆಗೆ ಮುಕ್ತವಾಗಿ ವಹಿಸಬಹುದು. ಆದ್ರೆ ರಾಜ್ಯ ಸರ್ಕಾರ ಯಾಕೋ ಮನಸ್ಸು ಮಾಡ್ತಾ ಇಲ್ಲ. ಹಾಗಾದ್ರೆ ಏನ್ ಹಗರಣ ಇದು, ಯಾವೆಲ್ಲ ವಿಚಾರಗಳು ಚರ್ಚೆ ಆಗ್ತಾ ಇದೆ, ಸದ್ಯ ಬೆಳಕಿಗೆ ಬಂದಿರುವಂತಹ ಸಂಗತಿ ಏನೇನು, ಗೋವಾ ರೂಮ್ ಸೀಕ್ರೆಟ್ ಏನು, ಅದಕ್ಕೆ ಸಂಬಂಧಪಟ್ಟಾಗ ಒಂದಷ್ಟು ವಿಚಾರವನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಚುಟುಕಾಗಿ ಹಗರಣದ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಯಾಕಂದ್ರೆ ಹಿಂದಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ನಿಮ್ಮ ಮುಂದೆ ಇಟ್ಟಿದ್ದೇನೆ, ಹೀಗಾಗಿ ಜಾಸ್ತಿ ವಿಚಾರವನ್ನ ಹೇಳೋದಿಲ್ಲ. ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಚುಟುಕಾಗಿ ಒಂದಷ್ಟು ಸಂಗತಿಯನ್ನ ಗಮನಿಸೋಣ. ಬಂಧುಗಳೇ, ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮ. ಈ ನಿಗಮ ಇರೋದು ಯಾಕೆ? ವಾಲ್ಮೀಕಿ ಸಮುದಾಯದವರು ಅಥವಾ ಪರಿಶಿಷ್ಟ ಪಂಗಡಕ್ಕೆ ಸೇರಿದಂಥವರು ಅಭಿವೃದ್ಧಿ ಆಗ್ಲಿ ಅಂತ. ಆದ್ರೆ ಇನ್ಯಾರೋ ಈ ನಿಗಮದ ಹಣವನ್ನ ಬಳಸ್ಕೊಂಡು ಅಭಿವೃದ್ಧಿ ಆಗ್ತಿರುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಬಂಧುಗಳೇ, ಈ ನಿಗಮ ಮಂಡಳಿಯ ಅಕೌಂಟ್ ಎಂ ಜಿ ರೋಡ್ನ ಯೂನಿಯನ್ ಬ್ಯಾಂಕ್ ಬ್ರಾಂಚ್ನಲ್ಲಿ ಇರುತ್ತೆ. ಅದಾದ ಬಳಿಕ ಸಚಿವ b Nagendra ಅವರೇನೋ ಸೂಚನೆ ಕೊಡ್ತಾರಂತೆ. ಅವರು ಸೂಚನೆ ಕೊಟ್ಟಂತ ಕಾರಣಕ್ಕಾಗಿ ವಸಂತನಗರ ಯೂನಿಯನ್ ಬ್ಯಾಂಕ್ನಲ್ಲಿ ಉಪಖಾತೆಯೊಂದನ್ನು ಓಪನ್ ಮಾಡಲಾಗುತ್ತೆ. ಆ ಖಾತೆಗೆ ನೂರ ಎಂಬತ್ತೇಳು ಕೋಟಿಯಷ್ಟು ಹಣ ಟ್ರಾನ್ಸ್ಫರ್ ಆಗುತ್ತೆ. ಸ್ವಲ್ಪ ದಿನಗಳಲ್ಲೇ ಆ ಬ್ಯಾಂಕ್ನಿಂದ ತೆಲಂಗಾಣದ ಹದಿನೆಂಟು ಬ್ಯಾಂಕ್ ಖಾತೆಗಳಿಗೆ ಬೇನಾಮಿ ಖಾತೆ, ಯಾವ್ದ್ಯಾವುದೋ ಕಂಪನಿಯ ಹೆಸರಿನಲ್ಲಿ ಬ್ಯಾಂಕ್ ಅಕೌಂಟ್ ಅನ್ನು ಓಪನ್ ಮಾಡಲಾಗಿದೆ, ಅಲ್ಲಿಗೆ ಹೆಚ್ಚು ಕಡಿಮೆ ತೊಂಬತ್ತ ಏಳು ಕೋಟಿಯಷ್ಟು ಹಣ ಟ್ರಾನ್ಸ್ಫರ್ ಆಗಿ ಬಿಡುತ್ತೆ. ಟ್ರಾನ್ಸ್ಫರ್ ಆದ ನಂತರ ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಗ್ತಾ ಇರುತ್ತೆ. ಇದರ ನಡುವೆ ಈ ಅಕೌಂಟ್ ಎಲ್ಲವನ್ನು ಕೂಡ ಮ್ಯಾನೇಜ್ ಮಾಡ್ತಾ ಇದ್ದಂತಹ ಅಧೀಕ್ಷಕ ಆಗಿರುವಂತಹ ಪಿ ಚಂದ್ರಶೇಖರ್ ತಮ್ಮ ಶಿವಮೊಗ್ಗದ ವಿನೋಬ ನಗರ ನಿವಾಸದಲ್ಲಿ ಆತ್ಮಹತ್ಯೆಗೆ ಶರಣಾಗ್ತಾರೆ. ಬರೀ ಆತ್ಮಹತ್ಯೆಗೆ ಶರಣಾಗೋದು ಮಾತ್ರ ಅಲ್ಲ, ಆರು ಪುಟಗಳ ಡೆತ್ ನೋಟ್ ಅನ್ನ ಬರೀತಾರೆ. ಅದರಲ್ಲಿ ಸಾಕಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ.
ಏನೇನಾಯ್ತು ಎನ್ನುವಂಥ ಸಂಗತಿಯನ್ನು ಅವರು ಬಟಾಬಯಲು ಮಾಡ್ತಾರೆ. ಜೊತೆಗೆ ವ್ಯವಸ್ಥಾಪಕ ನಿರ್ದೇಶಕ ಜೆ ಬಿ ಪದ್ಮನಾಭ ಹೆಸರು ಬರೀತಾರೆ, ಅಕೌಂಟ್ ಆಫೀಸರ್ ಆಗಿರುವಂತಹ ಪರಶುರಾಮ್ ಹೆಸರು ಉಲ್ಲೇಖ ಮಾಡ್ತಾರೆ, ಹಾಗೆ ಯೂನಿಯನ್ ಬ್ಯಾಂಕ್ ವ್ಯವಸ್ಥಾಪಕಿಯೊಬ್ಬರ ಹೆಸರನ್ನು ಉಲ್ಲೇಖ ಮಾಡಿರ್ತಾರೆ. ಹಾಗೆ ಸಚಿವರು ಸೂಚನೆ ಕೊಟ್ಟರು ಅಂತೇಳಿ ಪರೋಕ್ಷವಾಗಿ ಸಚಿವರಾಗಿರುವಂತಹ b nagendra ಅವರ ಹೆಸರನ್ನು ಕೂಡ ಅವರು ಮೆನ್ಷನ್ ಮಾಡ್ತಾರೆ. ಅದಾದ ಬಳಿಕ ವಿಪಕ್ಷದವರು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ b nagendra ರಾಜೀನಾಮೆಗೋಸ್ಕರ ಒತ್ತಾಯಿಸ್ತಾರೆ. siddaramaiah ಈಗಾಗಲೇ ಸೂಚನೆ ಕೊಟ್ಟಿದ್ದಾರಂತೆ, ಒಂದು ಪ್ರಾಥಮಿಕ ವರದಿ ಬರಲಿ, ಬಂದ ಬಳಿಕ ಸಚಿವರಾಗಿರುವಂತಹ b nagendra ಕೂಡ ರಾಜೀನಾಮೆ ಕೊಡಬೇಕು ಅಂತ ಸೂಚನೆಯನ್ನ ಕೊಟ್ಟಿದ್ದಾರಂತೆ. ನೋಡೋಣ ರಾಜೀನಾಮೆ ಕೊಡ್ತಾರಾ ಇಲ್ವಾ ಅಂತ ಹೇಳಿ. ನೈತಿಕತೆ ಇದ್ರೆ, ಬದ್ಧತೆ ಇದ್ರೆ, ಅವರ ಹೆಸರು ಪ್ರಸ್ತಾಪ ಆಗಿರುವಂತ ಕಾರಣಕ್ಕಾಗಿ ರಾಜೀನಾಮೆ ಕೊಡ್ಲೇಬೇಕು. ನಾಚಿಕೆ ಮಾನ ಮರ್ಯಾದೆ ಇದ್ರೆ ರಾಜೀನಾಮೆ ಕೊಡ್ಲೇಬೇಕು. ಯಾಕಂದ್ರೆ ಈಶ್ವರಪ್ಪನವರಿಂದ ರಾಜೀನಾಮೆ ಪಡ್ಕೊಂಡಿದ್ರಲ್ಲ ಹಿಂದೆ, ಹೀಗಾಗಿ ಇವರ ಸಚಿವರ ಹೆಸರು ಕೇಳಿ ಬಂದಾಗ್ಲೂ ಕೂಡ ಅದೇ ಬದ್ಧತೆಯನ್ನ ವಹಿಸಬೇಕಾಗತ್ತೆ. ಬಿಡಿ, ಇದೆಲ್ಲವೂ ಕೂಡ ಹಳೆ ವಿಚಾರ, ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯ ಸರ್ಕಾರ ಈಗಾಗಲೇ ಎಸ್ ಐ ಟಿ ತಂಡವನ್ನು ಕೂಡ ರಚನೆ ಮಾಡಿದೆ. ಈಗ ಎಲ್ಲರಲ್ಲೂ ಕೂಡ ಇದ್ದಂಥ ಪ್ರಶ್ನೆ ಅಂದ್ರೆ, ಇಷ್ಟೆಲ್ಲ ಹಗರಣ ಆದಂತಹ ಸಂದರ್ಭದಲ್ಲಿ ಚಂದ್ರಶೇಖರ್ ಅವರು ಯಾಕೆ ಪ್ರಾಣವನ್ನ ಕಳ್ಕೊಂಡ್ರು? ಖಾತೆಗಳ ಅಧೀಕ್ಷಕರಾಗಿದ್ರಲ್ಲ, ಯಾಕೆ ಪ್ರಾಣವನ್ನ ಕಳ್ಕೊಂಡ್ಬಿಟ್ರು? ಅಷ್ಟೊಂದು ಭಯ ಉಂಟಾಗೋದಕ್ಕೆ ಕಾರಣ ಏನು? ಏನೆಲ್ಲ ಆಗಿದೆ ಅಂತ ಸದ್ಯ ಒಂದಷ್ಟು ಸಂಗತಿ ಬಯಲಾಗ್ತಿರೋದು ನೋಡ್ತಾ ಇದ್ರೆ ರಾಜ್ಯ ಸರ್ಕಾರ ಓರ್ವ ಪ್ರಾಮಾಣಿಕ ಅಧಿಕಾರಿಯನ್ನ ಬಲಿ ಪಡೆದ ಹಾಗೆ ಕಾಣಿಸ್ತಾ ಇದೆ. ಅಥವಾ ಅವರ ಸಾವಿಗೆ ರಾಜ್ಯ ಸರ್ಕಾರವೇ ಹೊಣೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಸಂಯುಕ್ತ ಕರ್ನಾಟಕ ಪ್ರತಿಷ್ಠಿತ ಪತ್ರಿಕೆ, ದಿನಪತ್ರಿಕೆ, ಅವರು ಈ ನಿಗಮ ಮಂಡಳಿಯ ಒಂದಷ್ಟು ಸಿಬ್ಬಂದಿ ಹಾಗೆ ಅಧಿಕಾರಿಗಳನ್ನ ಮಾತಾಡಿಸಿದ್ದಾರೆ. ಅವರು ಒಂದಷ್ಟು ವಿಚಾರವನ್ನ ಬಾಯ್ಬಿಟ್ಟಿದ್ದಾರೆ. ಅದೇನಪ್ಪಾ ಅಂದ್ರೆ, ಪ್ರಭಾವಿ ರಾಜಕಾರಣಿಯೊಬ್ಬರು ಅಥವಾ ಪ್ರಭಾವಿ ರಾಜಕಾರಣಿಯ ಮೂರು ಜನ ಆಪ್ತ ಸಹಾಯಕರು ಈ ಅಧೀಕ್ಷಕರಾಗಿದ್ದಂಥ ಚಂದ್ರಶೇಖರ್ ಅವರನ್ನ ಪ್ರವಾಸಕ್ಕೆ ಅಂತ ಉತ್ತರ ಕನ್ನಡದ ಕಾರವಾರ ಭಾಗಕ್ಕೆ ಕರ್ಕೊಂಡು ಹೋಗಿರ್ತಾರಂತೆ. ಅಲ್ಲಿ ಅವರಿಗೆ ಹೇಳ್ತಾರಂತೆ, ಹೀಗೆ ನೀವು ಒಂದು ಉಪಖಾತೆಯನ್ನು ಓಪನ್ ಮಾಡಿ ಇಂತಿಷ್ಟು ಹಣವನ್ನ ಟ್ರಾನ್ಸ್ಫರ್ ಮಾಡಬೇಕು ಅಂತ. ಅದಕ್ಕೆ ಚಂದ್ರಶೇಖರ್ ಒಪ್ಕೊಳ್ಳೋದಿಲ್ಲ. ಹೀಗಾಗಿ ಚಂದ್ರಶೇಖರ್ ಅವ್ರನ್ನ ಏನ್ ಮಾಡ್ತಾರೆ, ಸೀದಾ ಗೋವಾ ಪ್ರವಾಸಕ್ಕೆ ಅಂತ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ರೂಮ್ ಒಂದರಲ್ಲಿ ಕೂಡಿ ಹಾಕಿ ಆ ಮನುಷ್ಯನಿಗೆ ಚಿತ್ರಹಿಂಸೆಯನ್ನ ಕೊಡಲಾಗಿದೆಯಂತೆ. ಪ್ರಭಾವಿ ರಾಜಕಾರಣಿಯೊಬ್ಬರ ಮೂವರು ಆಪ್ತ ಸಹಾಯಕರು ಚಿತ್ರಹಿಂಸೆ ಕೊಟ್ಟಿದ್ದು ಮಾತ್ರ ಅಲ್ಲ, ಅವ್ರ ಬಗ್ಗೆ ತಪ್ಪು ಸಂದೇಶ ಸಾರುವ ರೀತಿಯಲ್ಲಿ ಒಂದಷ್ಟು ವಿಡಿಯೋವನ್ನ ಕೂಡ ಮಾಡ್ಕೊಂಡಿದ್ರಂತೆ. ಈ ರೀತಿಯಾಗಿ ಅವರಿಗೆ ವಿಪರೀತವಾಗಿ ಹಿಂಸೆ ಕೊಟ್ಟಿದ್ದಾರೆ. ಹಣ ಟ್ರಾನ್ಸ್ಫರ್ ಆಗ್ಲೇಬೇಕು ಅಭಿವೃದ್ಧಿ ನಿಗಮದ ಅಕೌಂಟ್ನಿಂದ ಅಂತ. ಆ ಮನುಷ್ಯ ಒಪ್ಕೊಂಡಿಲ್ಲ. ಯಾವುದೇ ಕಾರಣಕ್ಕೂ ನಾನು ಒಪ್ಪೋದಿಲ್ಲ ಅಂತ ಹೇಳಿದ್ದಾರೆ, ಅಥವಾ ನಾನು ಕಾನೂನು ರೀತಿಯಲ್ಲೇ ಹೋಗ್ತೀನಿ, ಅದರ ಆಚೆಗೆ ನಾನು ಕೆಲಸ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಹೀಗಾಗಿ ಕೋಪಗೊಂಡಂತವರು ಮನಸ್ಸಿಗೆ ಬಂದ ಹಾಗೆ ಚಿತ್ರಹಿಂಸೆಯನ್ನು ಕೊಟ್ಟಿದ್ದಾರೆ. ಕೊನೆಗೆ ಬೇರೆ ದಾರಿ ಇಲ್ಲದೆ ಚಂದ್ರಶೇಖರನ್ ಹೇಳಿದ್ದಾರಂತೆ, ಕೆಲವು ಕೋಟಿ ಟ್ರಾನ್ಸ್ಫರ್ಗೆ ನಾನು ಒಪ್ಕೊಳ್ತೇನೆ, ಈ ಲೋಕಸಭಾ ಚುನಾವಣೆ ಮುಗಿತಾ ಇದ್ದ ಹಾಗೆ ಅಭಿವೃದ್ಧಿ ನಿಗಮದ ಖಾತೆಗೆ ಆ ಹಣ ಮತ್ತೊಮ್ಮೆ ವಾಪಸ್ ಬರಬೇಕು ಅಂತ. ಯಾಕೆ ಒಪ್ಕೊಂಡ್ರು ಚಂದ್ರಶೇಖರನ್ ಅಂದ್ರೆ, ತಕ್ಷಣಕ್ಕೆ ಅವರಿಗೆ ಗೋವಾದಿಂದ ಬೆಂಗಳೂರಿಗೆ ವಾಪಸ್ ಬಂದ್ರೆ ಸಾಕಾಗಿತ್ತು, ಈ ಕಾರಣಕ್ಕಾಗಿ ಅವರು ಒಪ್ಕೊಂಡಿರ್ತಾರೆ.
ಅದಾದ ಬಳಿಕ ಅವ್ರನ್ನ ಬೆಂಗಳೂರಿಗೆ ಕರ್ಕೊಂಡು ಬರಲಾಗುತ್ತೆ. ಅವರು ಬಂದ ಬಳಿಕ ಇದ್ದಕ್ಕಿದ್ದ ಹಾಗೆ ಒಂದಷ್ಟು ಬೆಳವಣಿಗೆ ಆಗಿಬಿಡುತ್ತೆ. ಹೆಚ್ಚು ಕಡಿಮೆ ತೊಂಬತ್ತ ಏಳು ಕೋಟಿಯಷ್ಟು ತೆಲಂಗಾಣದ ಒಂದಷ್ಟು ಬ್ಯಾಂಕ್ ಖಾತೆಗಳಿಗೆ ಟ್ರಾನ್ಸ್ಫರ್ ಆಗಿಬಿಡುತ್ತೆ. ಆಗ ಚಂದ್ರಶೇಖರ್ ಅವರಿಗೆ ಆತಂಕ ಶುರುವಾಗಿ ಬಿಡುತ್ತೆ. ಮುಂದೆ ನನ್ನ ತಲೆಗೆ ಇದನ್ನು ಕಟ್ಟುವಂತ ಸಾಧ್ಯತೆ ಇದೆ, ಜೊತೆಗೆ ನನಗೆ ಸಂಬಂಧಪಟ್ಟಾಗ ಒಂದಷ್ಟು ಬೇರೆ ಬೇರೆ ಒಪಿನಿಯನ್ ಕ್ರಿಯೇಟ್ ಆಗೋ ಥರ ವಿಡಿಯೋವನ್ನು ಕೂಡ ಮಾಡ್ಕೊಂಡು ಬಿಟ್ಟಿದ್ದಾರೆ, ಇದು ಏನೇನೋ ಆಗುವಂತ ಸಾಧ್ಯತೆ ಇದೆ ಅಂತೇಳಿ ಹೆದರಿ ಕೊನೆಗೆ ಚಂದ್ರಶೇಖರ್ ಅವರು ಲೀವ್ನಲ್ಲಿ ಇದ್ದಾಗ ತಮ್ಮ ಮನೆಗೆ ಹೋಗಿ ಪ್ರಾಣವನ್ನ ಕಳ್ಕೊಂಡು ಬಿಟ್ಟಿದ್ದಾರೆ. ಯಾರದ್ದೋ ಸ್ವಾರ್ಥಕ್ಕೆ, ಯಾರದ್ದೋ ಹಗರಣಕ್ಕೆ chandrashekaran ಎನ್ನುವಂತ ಪ್ರಾಮಾಣಿಕ ಅಧಿಕಾರಿ ಇದೀಗ ಬಲಿ ಆದಂತಾಗಿದೆ. ಸದ್ಯ ಈ ವಿಚಾರ ಎಲ್ಲವೂ ಕೂಡ ಇದೀಗ ಹೊರಗಡೆ ಬರ್ತಾ ಇದೆ. ಹಾಗೆ ಆ ತೊಂಬತ್ತೇಳು ಕೋಟಿ ಹಣವನ್ನ ಯಾಕೆ ಬಳಸ್ಕೊಂಡ್ರು ಅಂತ ನೋಡ್ತಾ ಹೋಗೋದಾದ್ರೆ, ಓರ್ವ ಪ್ರಭಾವಿ ರಾಜಕಾರಣಿ ಬೆಳಗಾವಿಯ ಮಿಂಚೇರಿ ಎನ್ನುವಂತಹ ಭಾಗದಲ್ಲಿ ಹೆಚ್ಚು ಕಡಿಮೆ ತೊಂಬತ್ತು ಎಕರೆ ಜಾಗವನ್ನ ಕೊಂಡ್ಕೊಂಡಿದ್ದಾರಂತೆ. ಚಿತ್ರದುರ್ಗದ ಬಳಿ ಲೇಔಟ್ ಏನೋ ನಿರ್ಮಾಣ ಆಗ್ತಿದೆಯಂತೆ, ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಈ ಹಣವನ್ನ ವಿನಿಯೋಗಿಸಿದ್ದಾರಂತೆ. ಅಂದರೆ ಬಡವರಿಗೆ ಸೇರಬೇಕಾದಂತಹ ಹಣ, ಸಾಮಾನ್ಯ ಜನರಿಗೆ ಸೇರಬೇಕಾದಂತಹ ಹಣ ಪ್ರಭಾವಿ ರಾಜಕಾರಣಿಯೊಬ್ಬರು ಬಡ್ದು ಬಾಯಿಗೆ ಹಾಕೊಂಡು ಬಿಟ್ಟಿದ್ದಾರೆ ಎಂದಿರು ಅನ್ನೋದು ಈಗ ಗೊತ್ತಾಗ್ತಿರುವಂತ ಸಂಗತಿ. ಕೇವಲ ಅವರೊಬ್ಬರೇ ಇದ್ದಾರಾ, ಅವ್ರ ಜೊತೆಗೆ ಇನ್ಯಾರಿದ್ದಾರಾ, ಬೇರೆ ಬೇರೆಯವರಿಗೂ ಕೂಡ ಈ ಹಣ ಹೋಗಿದೆಯಾ ಗೊತ್ತಿಲ್ಲ. ಯಾಕಂದ್ರೆ ಸಾಮಾನ್ಯವಾದಂಥ ಮೊತ್ತ ಅಲ್ವೇ ಅಲ್ಲ, ಎಲ್ಲವೂ ಕೂಡ ಕೋಟಿ ಕೋಟಿ ವ್ಯವಹಾರ. ಇಲ್ಲಿ ಪ್ರಮುಖವಾಗಿ ಎರಡು ವಿಚಾರ. ಒಂದು, ಈ ನೂರಾರು ಕೋಟಿ ಅವ್ಯವಹಾರಕ್ಕೆ ಸಂಬಂಧಪಟ್ಟ ಹಾಗೆ, ಮತ್ತೊಂದು ಓರ್ವ ಪ್ರಾಮಾಣಿಕ ಅಧಿಕಾರಿಯನ್ನ ಬಲಿ ಪಡೆದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಹೀಗಾಗಿ ರಾಜ್ಯ ಸರ್ಕಾರಕ್ಕೆ ಏನಾದರೂ ಬದ್ಧತೆ ಇದ್ರೆ, ನಾಚಿಕೆ ಮಾನ ಮರ್ಯಾದೆ ಇದ್ರೆ ಇದನ್ನ ಸಿಬಿಐ ತನಿಖೆಗೆ ವಹಿಸಬೇಕಾಗತ್ತೆ. ಎಸ್ ಐ ಟಿ ಇವರ ಅಂಡರ್ನಲ್ಲೇ ಬರುತ್ತೆ. ಹೀಗಾಗಿ ನಿಷ್ಪಕ್ಷಪಾತವಾದಂಥ ತನಿಖೆಯನ್ನ ನಾವು ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸಿ I ಡಿಯಿಂದಲೂ ಕೂಡ ಅಂತಹ ತನಿಖೆಯನ್ನ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಸಿಬಿಐ ತನಿಖೆ ಆಯಿತು ಅಂತಾದ್ರೆ ಒಂದಷ್ಟು ವಿಚಾರಗಳು ಬಯಲಿಗೆ ಬರಬಹುದು, ಆ ಪ್ರಾಮಾಣಿಕ ಅಧಿಕಾರಿಯ ಸಾವಿಗೆ ನ್ಯಾಯ ಸಿಗಬಹುದು. ಜೊತೆಗೆ ಇದರ ಹಿಂದೆ ಯಾವ ಪ್ರಭಾವಿ ರಾಜಕಾರಣಿ ಇದ್ದಾರೆ, ಅವ್ರ ಪಾತ್ರ ಏನಿದೆ ಅದು ಕೂಡ ಹೊರಗಡೆ ಬರಬಹುದು. ಬಂಧುಗಳು, ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.